ಎಲ್ಲರಿಗೂ ನಮಸ್ಕಾರ. ನಗುವೇ ನಮ್ಮ ಆರೋಗ್ಯದ ಮೂಲ. ನಾವು ಎಷ್ಟು ನಗುತ್ತೇವೋ ಅಷ್ಟು ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಅದಕ್ಕೆ ನಾನಿವತ್ತು ಕೆಲವು ಜೋಕ್ಸುಗಳನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಒಬ್ಬ ರೋಗಿ ಡಾಕ್ಟರ್ ಇದ್ದಲ್ಲಿ ಹೋದ್ನಂತೆ. ಆವಾಗ ಡಾಕ್ಟರ್ ಕೇಳಿದ್ರಂತೆ, ನಿಮಗೆ ಏನು ಸಮಸ್ಯೆ ಆಗಿದೆ? ಆವಾಗ ರೋಗಿ ಹೇಳಿದ್ನಂತೆ, ನನ್ನ ಮೂಗು ಬ್ಲಾಕ್ ಆಗ್ತಾ ಇದೆ ಸರ್. ಆಗ ಡಾಕ್ಟ್ರ್ ಹೇಳಿದ್ರಂತೆ, ನೀವು ಆಧಾರ್ ಕಾರ್ಡಿಗೆ ಮೂಗನ್ನು ಲಿಂಕ್ ಮಾಡಿದ್ದೀರಾ? ರೋಗಿ ಇಲ್ಲ ಅನ್ನಂತೆ. ಅದಕ್ಕೆ ಡಾಕ್ಟ್ರ್ ಹೇಳಿದ್ರಂತೆ, ಅದಕ್ಕೆ ನಿಮಗೆ ಮೂಗು ಬ್ಲಾಕ್ ಆಗಿದೆ. ಈಗ ಆಧಾರ್ಗೆ ಯಾವುದ್ಯಾವುದು ಲಿಂಕ್ ಆಗಿಲ್ವೋ ಅವೆಲ್ಲ ಬ್ಲಾಕ್ ಆಗಿಬಿಡ್ತದೆ ಅಂದ್ರಂತೆ. ಅಪ್ಪ ಮಗನಿಗೆ ಹೇಳ್ದಂತೆ, ನೀನು ಈ ಬಾರಿಯೂ ಫೇಲ್ ಆದರೆ ನನ್ನನ್ನು ಅಪ್ಪ ಅಂತ ಕರಿಬೇಡ ಅನ್ನಂತೆ. ಕೆಲವು ದಿನಗಳ ನಂತರ ರಿಸಲ್ಟ್ ಬಂತು. ಆಗ ಅಪ್ಪ ಮಗನಿಗೆ ಕೇಳ್ದ, ಏನಾಯಿತು ರಿಸಲ್ಟು ಅಂತ. ಆವಾಗ ಮಗ ಹೇಳ್ದ, ಕ್ಷಮಿಸು ಅಪ್ಪ, ನೀನು ಅಪ್ಪನಾಗುವ ಅರ್ಹತೆಯನ್ನೇ ಕಳೆದುಕೊಂಡಿದ್ದೀಯಾ ಅನ್ನಂತೆ. ಮಗ ಅಮ್ಮನಿಗೆ ಹೇಳ್ದನಂತೆ. ಏನು ಹೇಳ್ದ ಅಂದರೆ, ಇವತ್ತು ಅಮ್ಮ ಒಳ್ಳೆ ಸ್ವೀಟ್ ಮಾಡು ಹೇಳಿ. ಆವಾಗ ಅಮ್ಮ ಅಂದ್ಲಂತೆ, ಯಾಕೋ ಸ್ವೀಟ್ ಮಾಡಬೇಕು? ಆವಾಗ ಮಗ ಹೇಳ್ದನಂತೆ, ಇವತ್ತು ಹುಡುಗಿ ಕಡೆಯವರು ನನ್ನನ್ನು ನೋಡೋಕೆ ಬರ್ತಾ ಇದ್ದಾರೆ ಅನ್ನಂತೆ. ಆವಾಗ ಅಮ್ಮ, ಹೌದಾ, ಅದ್ಯಾಕೋ ದಿಢೀರ್ನ ಬರ್ತಾ ಇದ್ದಾರೆ ಕೇಳಿದ್ಲಂತೆ. ಮಗ ಹೇಳ್ದನಂತೆ, ನಿನ್ನೆ ಒಂದು ಹುಡುಗಿನ ಚುಡಾಯಿಸಿದ್ದೆ, ಅವರಪ್ಪ ಫೋನ್ ಮಾಡಿ ನಾವೆಲ್ಲ ಇವತ್ತು ನಿಮ್ಮ ಮನೆಗೆ ಬಂದು ನಿನ್ನನ್ನು ವಿಚಾರಿಸ್ಕೊಳ್ತೇವೆ ಅಂತಿದ್ರು, ಅದಕ್ಕೆ ಹೇಳಿದೆ ಅಂದಂತೆ. ಒಬ್ಬ ಇಂಜಿನಿಯರು ವಿದ್ಯಾರ್ಥಿ ಟೆರೆಸ್ ಮೇಲೆ ನಿಂತ್ಕೊಂಡಿದ್ನಂತೆ. ಪಕ್ಕದ ಮನೆಯವನು ಅವನು ನೋಡಿ ಕೇಳ್ತಾನೆ, ನೀನು ಮುಂದೇನು ಮಾಡಬೇಕು ಅಂತ ಮಾಡಿದ್ದೀಯಾ? ಆ ವಿದ್ಯಾರ್ಥಿ ಹೇಳ್ತಾನೆ, ನಾನು ಟ್ಯಾಂಕ್ ಭರ್ತಿ ಆದಮೇಲೆ ಮೋಟ್ರ್ ಸ್ವಿಚ್ ಆಫ್ ಮಾಡಬೇಕು ಮಾಡಿದ್ದೇನೆ ಅನ್ನಂತೆ. ಒಬ್ಬ ಗೆಳೆಯ ಇನ್ನೊಬ್ಬ ಗೆಳೆಯನಿಗೆ ಕೇಳ್ತಾನೆ, ನಮ್ಮ ತಪ್ಪಿಗೆ ನಾವು ನಕ್ಕರೆ ಏನಾಗುತ್ತೆ? ಅವಾಗ ಇನ್ನೊಬ್ಬ ಗೆಳೆಯ ಹೇಳ್ತಾನೆ, ನಮ್ಮ ಆಯುಷ್ಯ ವೃದ್ಧಿ ಆಗುತ್ತೆ. ಅವಾಗ ಗೆಳೆಯ ಹೇಳ್ತಾನೆ, ಹೌದಾ, ಹಾಗಾದರೆ ನನ್ನ ಹೆಂಡತಿ ತಪ್ಪಿಗೆ ನಾನು ನಕ್ಕಿದ್ರೆ ಏನಾಗುತ್ತೆ? ನಿನ್ನ ಆಯುಷ್ಯನೇ ಮುಗಿದೋಗುತ್ತೆ ಕಣೋ ಅಂದಂತೆ.
ಒಬ್ಬ ಹುಡುಗ ಕನ್ನಡಕದ ಅಂಗಡಿಗೆ ಹೋಗಿ ನಮ್ಮ ಟೀಚರಿಗೆ ಒಂದು ಕನ್ನಡಕ ಬೇಕು ಕೊಡಿ ಅನ್ನಂತೆ. ಆವಾಗ ಅಂಗಡಿ ಅವ ಹೇಳ್ದಂತೆ, ಆ ನಿನ್ನ ಟೀಚರಿಗೆ ನೀ ಯಾಕೆ ಕನ್ನಡಕ ಒಯ್ತೀಯಾ ಅಂತ. ಆವಾಗ ಅವನು ಹೇಳ್ದನಂತೆ, ಯಾಕೆಂದರೆ ನಾನು ಅವ್ರಿಗೆ ಯಾವಾಗಲೂ ಕತ್ತೆ ಥರ ಕಾಣಿಸ್ತೇನೆ ಅದಕ್ಕೆ ಅನ್ನಂತೆ. ಒಬ್ಬ ಗೆಳೆಯ ಇನ್ನೊಬ್ಬ ಗೆಳೆಯನಿಗೆ ಕೇಳ್ದಂತೆ, ನೀ ಗೀತಾ ಬೋಧನೆಯನ್ನು ಕೇಳಿದ್ದೀಯಾ? ಅವ ಗೆಳೆಯ ಹೇಳ್ದಂತೆ, ಹೌದೋ ಮಾರಾಯ, 20 ವರ್ಷದಿಂದ ಕೇಳ್ತಾ ಇದ್ದೇನೆ. ಅವ ಗೆಳೆಯ ಹೇಳ್ದಂತೆ, ಗ್ರೇಟ್ ಮಾರಾಯ, ನೀ ಯಾವಾಗ ಇಷ್ಟು ಒಳ್ಳೆಯವನಾಗ್ಬಿಟ್ಯೋ ಕೇಳ್ದಂತೆ. ಅವ ಗೆಳೆಯ ಹೇಳ್ದಂತೆ, ಅದೇ ಮದುವೆ ಆದ ದಿನದಿಂದ ನನ್ನ ಹೆಂಡತಿ ಹೆಸರು ಗೀತಾ ಅನ್ನಂತೆ. ಇಬ್ಬರು ಗೆಳೆಯರು ಒಂದು ಮನೆಯಲ್ಲಿ ಮಲಗಿದ್ರಂತೆ. ಗೆಳೆಯ ಅರ್ಧ ರಾತ್ರಿಗೆ ಎದ್ದು ಹೇಳ್ದಂತೆ, ಏ ಗೆಳೆಯ ಬೇಗ ಎದ್ದೇಳು, ಭೂಕಂಪ ಆಗ್ತಿದೆ, ಮನೆ ನಡುಗ್ತಿದೆ, ಸ್ವಲ್ಪ ಹೊತ್ತಾದರೆ ಮನೆಯೇ ಬೀಳುತ್ತೆ ಅನ್ನಂತೆ. ಆವಾಗ ಆ ಮಲಗಿದ್ದ ಗೆಳೆಯ ಹೇಳ್ದಂತೆ, ಏ ಸುಮ್ಮನೆ ಮಲ್ಗ ಮಾರಾಯ, ಮನೆ ಬಿದ್ದರೆ ನನಗೇನು, ನಾವಿರೋದು ಬಾಡಿಗೆ ಮನೆ ತಾನೇ ಅನ್ನಂತೆ. ಒಬ್ಬನು ಪತ್ನಿ ಕಳೆದು ಹೋಗಿದ್ಲಂತೆ. ಅದಕ್ಕೆ ರಾಮನ ದೇವಸ್ಥಾನಕ್ಕೆ ಹೋಗಿ ದಯವಿಟ್ಟು ನನ್ನ ಪತ್ನಿಯನ್ನು ಹುಡುಕಿಕೊಡು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಂತೆ. ಆಗ ಒಂದು ಶರೀರವಾಣಿ ಆಯ್ತಂತೆ, ನೀನು ಅದನ್ನು ನನ್ನ ಹತ್ರ ಕೇಳಬೇಡ, ಸೀದಾ ಮೂರನೇ ಕ್ರಾಸ್ನಲ್ಲಿರುವ ಹನುಮ ದೇವಸ್ಥಾನಕ್ಕೆ ಹೋಗು. ಮೂರನೇ ಕ್ರಾಸ್ನಲ್ಲಿ ಒಂದು ಹನುಮ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗು. ಯಾಕೆಂದರೆ ನನ್ನ ಹೆಂಡತಿಯನ್ನು ಹುಡುಕಿಕೊಟ್ಟದ್ದು ಅವನೇ ಅನ್ನಂತೆ. ಒಬ್ಬನು ಸೈಕಲ್ ಮೇಲೆ ಹೋಗ್ತಾ ಇದ್ದಂತೆ. ಹೋಗ್ತಾ ಇರುವಾಗ ಮುಂದೆ ನಡೆದುಕೊಂಡು ಒಬ್ಬ ವ್ಯಕ್ತಿ ಬರ್ತಾ ಇದ್ನಂತೆ. ಅವನಿಗೆ ಹೋಗಿ ಡಿಕ್ಕಿ ಹೊಡೆದ್ಬಿಟ್ಟನಂತೆ. ಆಗ ಡಿಕ್ಕಿ ಹೊಡೆಸಿಕೊಂಡು ಅವ ಹೇಳ್ದನಂತೆ, ಏಯ್ ನಿನಗೇನು ಕಣ್ಣು ಕಾಣಿಸೋದಿಲ್ಲನಾ ಹೇಳ್ದನಂತೆ. ಅವಾಗ ಅದಕ್ಕೆ ಸೈಕಲ್ ಸವಾರಿ ಹೇಳ್ದನಂತೆ, ಅಬ್ಬಾ ನೀವು ತುಂಬ ಅದೃಷ್ಟವಂತರು ಸಾರ್. ಆವಾಗ ಏನು ಡಿಕ್ಕಿ ಹೊಡ್ಕೊಂಡು ಮತ್ತೆ ಅದೃಷ್ಟವಂತ ನಾನು ಅಂತೀಯಾ ಕೇಳ್ದನಂತೆ. ಅದಕ್ಕೆ ಸೈಕಲ್ ಸವಾರಿ ಹೇಳ್ದಂತೆ, ಹ್ಞೂ ಮತ್ತೆ ದಿನ ನಾನು ಟ್ರಕ್ ಓಡಿಸ್ತಾ ಇದ್ದೆ, ಇವತ್ತು ಸೈಕಲ್ ತಂದಿದ್ದೀನಿ, ಟ್ರಕ್ ತಂದಿದ್ದರೆ ನಿಮ್ಮ ಕತೆ ಇವತ್ತು ಮುಗ್ದೇ ಹೋಗ್ತಿತ್ತು ಅನ್ನಂತೆ. ಗೆಳೆಯ ಅಪರಾಧ ಮಾಡಿ ಜೈಲು ಸೇರಿದ್ನಂತೆ. ಆವಾಗ ಇನ್ನೊಬ್ಬ ಗೆಳೆಯ ಅವನ ಮಾತಾಡಿಸ್ಬೇಕು ಅಂತ ಜೈಲಿಗೆ ಹೋದ್ನಂತೆ.
ಹೋಗಿ ಕೇಳಿದ್ನಂತೆ, ಪೊಲೀಸರು ನಿನ್ನನ್ನು ಯಾಕೆ ಹಿಡಿದ್ರು? ಆವಾಗ ಗೆಳೆಯ ಹೇಳ್ದಂತೆ, ಬ್ಯಾಂಕ್ ದರೋಡೆ ಮಾಡಿ ಹಣ ಎಣಿಸುವಾಗ ನನ್ನನ್ನು ಹಿಡಿದ್ರು ಅನ್ನಂತೆ. ಆವಾಗ ಇನ್ನೊಬ್ಬ ಗೆಳೆಯ ಹೇಳ್ದಂತೆ, ಓ ಹೌದಾ, ನೀ ಎತ್ಕೊಂಡು ಓಡ್ ಬರೋದಲ್ವ, ಅಲ್ಲೆಂತಕ್ಕೆ ಹಣ ಎಣಿಸ್ತಾ ಕೂತಿದ್ದಿ ಕೇಳ್ದಂತೆ. ಅವಾಗ ಗೆಳೆಯ ಹೇಳ್ದಂತೆ, ಅಲ್ಲಿ ಕೌಂಟರ್ನಿಂದ ಹೊರಡುವ ಮುನ್ನ ಹಣವನ್ನು ಎಣಿಸಿಕೊಂಡು ಹೊರಡಿರಿ ಅಂತ ಬೋರ್ಡ್ ಹಾಕಿತ್ತು, ಅದನ್ನು ನೋಡಿದೆ, ಅದಕ್ಕೆ ಎಣಿಸ್ತಾ ಇದ್ದೆ ಅನ್ನಂತೆ. ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ಜೋಕ್ಸು ಚೆನ್ನಾಗಿದೆ ಅಂತ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.